ಮಾಡಬೇಕಾ ನೀವು ಐದು ಅಪ್ಪ ಹಾಕಿ ಮಾತಾಡಬೇಡ ಮೈ ಪ್ರಜ್ಞೆ ಇರ್ಲಿ ಯಾರತ್ರ ಮಾತಾಡ್ತಾ ಇದೀಯ ಅಂತ ಏನ್ ತಿಳ್ಕೊಂಡಿದ್ಯಾ ಒಳ್ಳೆತನ ಗೌರವ ಕೊಟ್ರೆ ನಾವು ಗೌರವ ಕೊಡ್ತೀವಿ ದುರಂಕಾರದ ಮಾತಾಡಬೇಡ ಇಲ್ಲಿ ನಿಮ್ಗೆ ಯಾರು ಏನು ಮಾಡಕ್ ಆಗಲ್ಲ ಅಂತ ತಿಳ್ಕೊಂಡಿದ್ದೀರಾ ಮಾತಲ್ಲೇ ನಿನ್ನ ಆಟಿಟ್ಯೂಡ್ ಗೊತ್ತಾಗುತ್ತೆ ಯಾಕ್ರಿ ಮಾಡಿಲ್ಲ ಏನು ಉತ್ತರ ಕೊಡ್ತಾ ಇದ್ದೀರಾ ಐದ ಮಾಡೋದು

ಇನ್ನೊಬ್ಬರು ಬಂದಿಲ್ಲ ಅಲ್ಲ ಟೋಟಲ್ ಟೆನ್ ಇರಬೇಕು ಟೆನ್ ಅಲ್ಲಿ ಬಂದಿರೋದು ನೈನ್ ಇನ್ನೊಬ್ರು ಯಾಕೆ ಬಂದಿಲ್ಲ ಸಂಪತ್ ಕುಮಾರ್ ಶಮಾ ಅಂಜು ಶ್ರೀನಿವಾಸ್ ಅದಿಲ್ ಪಾಷಾ ರಮೇಶ್ ಬಾಬು ಆನಂದ್ ಎಲ್ಲ ಬಂದ್ರೆ ಆ ಜನ

ನಾವ್ ಬರಬಹುದು ಗೊತ್ತಾ ನಮ್ಮ ಕಾಯಾಮ್ಯಾಜಿಕ अपॉन ನೋಡಿ 2000 ಲಕ್ಷ ಸಿಗುತ್ತೆ ಬೈ ಯೂನಿಟೇಟ್ ಏನು ಹೇಳ್ತಿದ್ದೀರಾ ಬಾಂಡು ದೇಶ ಸಾಕುತ್ತೀವಿ ನಾವ್ ಲಾಸ್ಟ್ ಟೈಮ್ ಸರ್ ಈ ಬೈಗೆ ಕೊಟ್ಟಿದ್ದೀವಿ ಅಂತ ಎಲ್ಲಾ ಕಡೆ ಕೊಟ್ಟಿದ್ದೀವಿ ಸರ್ ಅಟ್ ಸರ್ ಈಗ ಸಾಕಷ್ಟು ದುಡ್ಿದೆ ಸರ್ ಡಿಸಿ ಆಫೀಸ ಅಲ್ಲಿ ಡಿಸಿ ಅಂತಂದ್ರೆ ಸರ್ ಯಾರು ಕೇಳಲಿಲ್ಲ ಸರ್ ವೀ ಹ್ಯಾವ್ ಯೂ ಆರ್ ಎನಫ್ ಟು ಬೈ ಸಮ್ ಲೋಕಲ್ ಕಂಪ್ಯೂಟರ್ಸ್ ಅಂತ ಬೇಕಾದ್ರೆ ಸರ್ 2-3 ಲಕ್ಷ ಎಲ್ಲ ಕಡೆ ಇರುತ್ತೆ ಸರ್